ವಕೀಲರ ಸಂಘದ ಮಾಜಿ ಅಧ್ಯಕ್ಷರು, ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರು, ವಕೀಲರ ಬಳಕೆದಾರರ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರು, ಸಮಾಜ ಸೇವಕರಾದ ಎಂ ವೆಂಕಟಸ್ವಾಮಿರವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಎರಡು ಬಾರಿ ಹೊಸಕೋಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾಗಿ, ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದು, ಸದ್ಯ ಹೊಸಕೋಟೆ ತಾಲೂಕು ವಕೀಲರ ಬಳಕೆದಾರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸುತ್ತಿದ್ದು, ಸಮಾಜ ಸೇವಕರಾಗಿ ಹಾಗೆ ಎಂ ಟಿ ಬಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿಯೂ ಕೂಡ ಇವರ ಸೇವೆ ಅನನ್ಯವಾಗಿ ನಡೆಯುತ್ತಾ ಬಂದಿದ್ದು, ಇವರಿಗೆ ಐವತ್ತು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಅವರ ಕುಟುಂಬಸ್ಥರು, ಸ್ನೇಹಿತರು, ಬಂಧುಗಳು, ಅಭಿಮಾನಿಗಳು ಸೇರಿದಂತೆ ಹಲವಾರು ಮುಖಂಡರುಗಳು ಇವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ದಾರೆ. ತಮ್ಮ ನಿವಾಸದಲ್ಲಿ ಸರಳವಾಗಿ ಏರ್ಪಡಿಸಲಾಗಿದ್ದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಹೊಸಕೋಟೆಯ ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ವಕೀಲರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಬಳಕೆದಾರರ ಪತ್ತಿನ ಸಹಕಾರ ಸಂಘದ ಪದಾಧಿಕಾರಿಗಳು ಹಾಗೆ ಎಂ ವೆಂಕಟಸ್ವಾಮಿಯವರ ಕುಟುಂಬಸ್ಥರು, ಅವರ ಬಂಧುವರ್ಗದವರು, ಸ್ನೇಹಿತರು, ಹಿತೈಷಿಗಳು ಕೂಡ ಆಗಮಿಸಿ ಅವರಿಗೆ ಶುಭ ಕೋರಿ ಸಿಹಿ ತಿನ್ನಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅವರ ಸಹೋದರಿಯರು ರಾಖಿಯನ್ನು, ರಕ್ಷಾಬಂಧನವನ್ನು ಕಟ್ಟುವ ಮುಖಾಂತರವಾಗಿ ಭ್ರಾತೃತ್ವ ಪ್ರೇಮವನ್ನು ಮೆರೆದು ಅವರಿಗೆ ಶುಭವನ್ನು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಆಪ್ತರು ಹಾಗೂ ವಕೀಲರ ಸಂಘದ ವಿವಿಧ ಪದಾಧಿಕಾರಿಗಳು ಕೂಡ ಎಂ ವೆಂಕಟಸ್ವಾಮಿಯವರಿಗೆ ಶುಭ ಕೋರಿ ಮಾತನಾಡಿ, ವೆಂಕಟಸ್ವಾಮಿ ಸರ್ ಅವರು ವಕೀಲರ ಸಂಘದ ಅಧ್ಯಕ್ಷರಾಗಿ ಎರಡು ಬಾರಿ, ಹಾಗೆಯೇ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ, ವಕೀಲರ ಬಳಕೆದಾರರ ಪತ್ತಿನ ಸಹಕಾರ ಸಂಘವನ್ನು ಸಂಸ್ಥಾಪನೆ ಮಾಡುವ ಮುಖಾಂತರವಾಗಿ ಎಂ ಟಿ ಬಿ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿದ್ದು, ಸಮಾಜ ಸೇವಕರಾಗಿಯೂ ಕೂಡ ಹಲವಾರು ವಲಯಗಳಲ್ಲಿ ತಮ್ಮದೇ ಆದ ವಿಶೇಷ ಸೇವೆಯನ್ನು ಮಾಡಿದ್ದು, ಅವರ ಸೇವೆ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಅವಶ್ಯಕವಾಗಿದ್ದು, ಅವರು ಇನ್ನೂ ಎತ್ತರಕ್ಕೆ ಬೆಳೆಯಲಿ. ಅಂತೆಯೇ ಅವರ ಕುಟುಂಬದವರಿಗೆ ಅವರಿಗೂ ಕೂಡ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವಂಥ ಶಕ್ತಿಯನ್ನು ನೀಡಲಿ ಎಂದು ಶುಭ ಹಾರೈಸಿದ್ದಾರೆ.
ವಕೀಲರು ಹೊಸಕೋಟೆ ವಕೀಲ ಸಂಘದ ಮಾಜಿ ಅಧ್ಯಕ್ಷರಾಗಿ ಅನೇಕ ವಕೀಲ ಸಂಘಕ್ಕೆ ಅನೇಕ ಸೌಲಭ್ಯಗಳ ಜೊತೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಅದ್ರ ಜೊತೆ ಲಯನ್ಸ್ ಕ್ಲಬ್ ಕ್ಲಬ್ನಲ್ಲಿ ಸಹ ಸಾಮಾಜಿಕವಾಗಿ ಮತ್ತು ಆರ್ಥಿಕ ಬಡ ಮತ್ತು ಬಗ್ಗರಿಗೆ ಅನೇಕ ಸಹಾಯವನ್ನು ಮಾಡಿದ್ದಾರೆ. ಮತ್ತು ವಕೀಲರ ಬ ಬಳಗವನ್ನು ವಕೀಲರ ಸಹಕಾರ ಸಂಘವನ್ನು ಮಾಡಿಕೊಂಡು ವಕೀಲರ ಜೊತೆ ವಕೀಲರ ಆರ್ಥಿಕವಾಗಿ ಸಬಲರಾಗಬೇಕಂತ ಅಲ್ಲಿ ದುಡಿತಾ ಇದ್ದಾರೆ. ಅವರ ಅವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದೆಯೂ ಸಹ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡಲಿ ಅಂತ ಈ ಮೂಲಕ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಏನು ಇವತ್ತು ಮಾಜಿ ಅಧ್ಯಕ್ಷರಾದಂಥ ವಕೀಲರ ಸಂಘದ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಸರ್ ಅವರಿಗೆ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಏನು ವಕೀಲರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು ಮತ್ತು ವಕೀಲರ ಬಳಕೆದಾರರ ಸಂಘದ ಅಧ್ಯಕ್ಷರಾಗಿದ್ದಾರೆ. ವಕೀಲರ ಎಲ್ಲ ಸದಸ್ಯರಿಗೆ ಒಳ್ಳೆಯ ನೆಚ್ಚಿನ ಹಿರಿಯ ವಕೀಲರಂತಲೇ ಹೇಳ್ಬೋದು. ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವುದೇ ಸಮಸ್ಯೆ ಇರಲಿ, ಏನು ವಕೀಲರಿಗೆ ತಕ್ಷಣ ಸ್ಪಂದಿಸುವಂತಹ ಕೆಲಸವನ್ನು ಮಾಡುತ್ತಾ ಬಂದಿರ್ತಾರೆ. ಆದ್ದರಿಂದ ವೆಂಕಟಸ್ವಾಮಿ ಸರ್ ಅವರಿಗೆ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಅವ್ರ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಅವ್ರ ಕುಟುಂಬ ಸಂತೋಷವಾಗಿರಲಿ ಅಂತೇಳಿ ನಾನು ಭಾವಿಸ್ತೇನೆ.
ಏನು ಈ ದಿನ ನಮ್ಮ ಹೊಸಕೋಟೆ ವಕೀಲರ ಸಂಘದ ಅಧ್ಯಕ್ಷರಾದಂಥ ಮಾಜಿ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಸರ್ ಅವ್ರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಸ್ವಗೃಹದಲ್ಲಿ ಆಚರಣೆ ಮಾಡಿದ್ದು. ಇವತ್ತು ಅವರಿಗೆ ನಮ್ಮ ವಕೀಲರ ಬಂದಿದ್ದಾರೆ. ಅವರು ಅವರ ಮೂಲಕ ಮತ್ತು ನಮ್ಮ ವಕೀಲರ ಸಂಘದ ಮೂಲಕ ಅವ್ರಿಗೆ ತುಂಬು ಹೃದಯದ ಶುಭಾಶಯಗಳನ್ನು ತಿಳಿಸ್ತಾ, ಅವರು ನಮಗೆ ಯಾವುದೇ ಕಷ್ಟ ಬರಲಿ, ಏನೇ ತೊಂದರೆ ಆಗಲಿ, ಭಾಳ ಬೇಗ ಸ್ಪಂದನೆ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ವ್ಯಕ್ತಿ. ಅದೇ ರೀತಿ ವಕೀಲ ಸಂಘದಲ್ಲಿ, ಅದೇ ರೀತಿ ಬೇರೆ ಲಯನ್ಸ್ ಕ್ಲಬ್ಬಲ್ಲಿ, ಬಳಕೆದಾರರ ಸಂಘ ಇದರಲ್ಲಿ ಸೇವೆ ಮಾಡ್ತಾಯಿದ್ದು, ಹಲವಾರು ವಲಯಗಳಲ್ಲಿ ಇವರು ತಮ್ಮ ಸಾಮಾಜಿಕ ಸೇವೆ ಮತ್ತು ಬಡಬಗ್ಗರಿಗೆ ಆರ್ಥಿಕವಾದಂಥ ಸೇವೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇವರಿಗೆ ನಮ್ಮ ಪರವಾಗಿ ನಮ್ಮ ನಮ್ಮ ಕಡೆಯಿಂದ ಅವರು ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ದೇವ್ ದೇವ್ರು ಕೊಡಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ.